ಒಟ್ಟು ಬಂದಿ ಒಟ್ಟ ಗೋವಾಕ. ಹೌದಿಲ್ಲ? ಹೆಂಗೈತೆ ಪರಿಸರ? ಹಾಂ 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 ಮಸ್ತ್ ಐತಲ್ಲ ಗಾಡಿ. ಇಲ್ಲ ಇಲ್ಲಿದೆ ಹೆಂಗೆ ಅಲ್ಲಿ ನೋಡಲ್ಲ, ಒಟ್ಟು ಮಜಾ ಐತಿಲ್ಲಲ್ಲ, ಹೌದಿಲ್ಲ? ಭಾಳ ಕ್ಲೌಡ್ ಇರ್ತೈತಿಲ್ಲಲ್ಲ. ಹಾಂ,
ನನ್ ಏನ್ ಮಾಡ್ಲ, ಏನ್
ಕ್ರೌಡ್ ಭಾಳ ಇರ್ತದೆ. ಹೋಗ್ಲಾ ನೀ ಹಂಗ ನೋಡಿ ಹೆಂಗ್ ಬರ್ತದೆ. ಈ ಕಡೆ ಬಾ.
ಸಾಕು, ಅಲ್ಲಿ ಹೋಗೋನು.
ಹಾಂ ನಡ್ಲ ಹಂಗ, ಅಲ್ಲೂ ನೋಡೋಣ ನೋಡಿ ಆ ಕಡೆ, ಆ ಕಡೆನೂ ಹೋಗೋಣ ಬಾ ಹಂಗ. ಈ ಕಡೆ ಬಾ ಸೈಡ್,
ಯಾವ ಕಡೆ?
ಈ ಕಡೆ ಬಾ. ಆ ಕಡೆದೆಲ್ಲ ಟೂರಿಸ್ಟ್ ಮಾಡಿಸ್ತಾರ ಕಡೆ ಎಲ್ಲ. ನಡ್ಲಿ ಈ ಕಡೆ ಮುಂದೆ ಇಲ್ಲಿ ಬಾ, ನೀ ಮುಂದೆ ಬರ್ತೀಯೇನ ಹಿಂದೆ ನೋಡ್ತೀಯ? ಮುಂದೆ ಹೋಗಂತೆ ಬಾ, ಮತ್ತೆ ನಾ ನೀ ಕಳ್ಕೊಂಡ್ರೆ ಎಲ್ಲ ಹುಡ್ಕೊಂಡು ಹೋಗಲ್ಲ ನೀನು, ಹೌದಿಲ್ಲ? ಹೆಂಗೈತೆ ಒಟ್ಟು? ಹಾಂ, ಭಾಳ ದಿವಸ ಅದಿದೆ ನಾನು ಕರ್ಕೊಂಡು ಹೋಗಿಲ್ಲ ಕರ್ಕೊಂಡು ಹೋಗಿಲ್ಲ ಅಂತ ಹೆಂಗೆ ಅನಿಸ್ತೈತಿ? ಹಾಂ, ಮಸ್ತ್ ಐತಲ್ಲ? ಹಾಂ, ಇದನ್ನು ತೊಗೊಂಡಿರ್ತಾರೆ ನೋಡಿ ಎಲ್ಲರು ಕರ್ಕೊಂಬರಾಕ, ಹೌದಿಲ್ಲ? ಬಾ ಈ ಕಡೆ ಬಾ.
इधर वो लिख के देखते ना.
ಹಾಂ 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 ಮಸ್ತ್ ಮಜಾ ಅನಿಸ್ತದೆ ನೋಡಿ ಇಷ್ಟೆಲ್ಲ ಬೀಚ್ ನೋಡಾಕಂತೂ. ಈ ಕಡೆ ಜಾಸ್ತಿ ಬರ್ತದೆ ನೋಡಿ ಇನ್ನ. ಹಾಂ, ಈ ಕಡೆ ಜಾಸ್ತಿ ಬರ್ತದೆ, ಈ ಕಡೆ ಎಲ್ಲ ಕ್ಲೌಡ್ ಈಗ, ಹೌದಿಲ್ಲ? ಈ ಕಡೆದು ಜಾಸ್ತಿ ಬರೋದು ಈಗೆಲ್ಲ, ಈ ಕಡೆದು ಈ ಕಡೆದು ಎಲ್ಲಿ ಆ ಕಡೆದು ಹಂಗೆ ಬರ್ತೈತದ.
ಗಾಳಿ
ಹಾಂ ಹಾಂ ಬಾಲಪ್ಪಿ ಮುಂದೆ ಹೋಯ್, ನಿನ್ನ ನೋಡ್ಬೇಕು ಈ ಕಡೆ. ನಿಮ್ಮ ಮುಂದೆ ಬರಲಿಲ್ಲ ಅಂದ್ರೆ ನಾ ಅವ್ರನ್ನೇ ತಗೊಂಡು ಹೋಗ್ಬೇಕಾಗತ್ತಪ್ಪ. ಈಗ
ಇನ್ನು ಎಷ್ಟು ಮುಂದೆ ಬರ್ಲಿ ಕಾಣ್ತಾ
ಇಲ್ಲೇ ನಿಂದಿರ್ತೀಯ? ಆ ಕಡೆಯಿಂದ ಮುಂದೆ ಮತ್ತೆ ಟರ್ನ್ ಬರೋಲ್ಲ, ಹೌದಿಲ್ಲ? ಹೆಂಗೆ ಅನ್ಸಾಯ್ತು ಸೋನು ಗೋವಾ? ಹೆಂಗೆ ಅನ್ಸಾಯ್ತು ಹೇಳ್ಬೇಕಾ? ಹ್ಞೂ ಹ್ಞೂ ಅಂದ್ರೆ
ಚಲೋ ಅಂತ
ಮಸ್ತ್ ಅನ್ಸಾಯ್ತು ಅಂತ ಹೇಳ್ಬೇಕಾ. ಆ ಕಡೆ ಮೇಲೆ ಹೋಗೋಣ ಬಾ, ಆ ಕಡೆ ಹಂಗೆ ಸಾಕು ಬಾ, ಬೀಚ್ ಕಡೆ ಆಗಿದ್ದೀವಿ.
ನಾ ಆಟ ಆಡ್ದೇನಿಲ್ಲ.
ಆಗ್ಲ ಇಲ್ಲಿ ಜಾಸ್ತಿ ಬರೈತೆ, ಅಲ್ಲಿ ಕ್ರೌಡ್ ಐತೆ ನಡಿಯಲ್ಲಿ, ಕ್ರೌಡ್ ಇರುತ್ತೆ. ಕ್ರೌಡ್ ಎಲ್ಲಿ ಜಾಸ್ತಿ ಇರುತ್ತಲ್ಲ ಅಲ್ಲಿ ಹೋಗ್ಬೇಕು. ಯಾಕಂದ್ರೆ ಇಲ್ಲಿ ನಿಮ್ಮ ಆ ಕಡೆ ಹೋದರೆ ಯಾರು ಕರ್ಕೊಂಬರಂಗಿಲ್ಲ. ಹೌದಿಲ್ಲ? ಅಲ್ಲಿ ಮ್ಯಾಲಿಂದ ಅಲ್ಲಿ ಮ್ಯಾಲಿಂದ ಹೋಗೋಣ ಬಾ, ಮ್ಯಾಲೆ ಅವರೆಲ್ಲ ಇಟ್ಕೊಂಡು ಆ ಕಡೆಯಿಂದ ಹೋಗಿ ಬರತ್ತೆ ಬಾ ಹಂಗ.
ಅಲ್ಲಿ ನೋಡಿ ಹೆಂಗ್ ಹೊಂಟಾರೋ.
ಯಾಕಂದ್ರೆ ಇಲ್ಲಿ ಆಮೇಲೆ ಮತ್ತೆ ಅಲ್ಲಿ ಅಲ್ಲೇ ಕರ್ಕೊಂಡು ಹೋಗ್ತೀನಿ ನೀನು, ನಮ್ದು ಎಲ್ಲಿ ಇದನ್ನೈತೆ ಅಲ್ಲೇ ಹೋಗೋಣ.
ಹೆಂಗ್ ಹೊಂಟಾರ ಅಜ್ಜಿರೆಲ್ಲ.
ಹಾಂ, ಅಜ್ಜಿ ಫುಲ್ ಸ್ಟ್ರಾಂಗ್ ಅದಾಳೆ ಅಲ್ಲಿ. ಹಾಂ, ನೋಡ್ ನೋಡಲ್ಲಿ ನೋಡಲ್ಲ, ಆಕಿ ನಿಂದ್ರಾಗ ಬರ್ಲಿಲ್ಲ ಅಂದ್ರು ಅಲೆಗಳಿಗೆ ಹೆಂಗೆ ಬೆನ್ನು ಕೊಡ್ತಾಳೆ ಆಕಿ. ನೋಡ್ ನೋಡು ನೋಡು. ಯೋ ಬೆಂಕಿ ಇರ್ತಾರಲ್ಲಿ. ಮುಂದೆ ಹೋಗಲ್ಲ ಈ ಕಡೆ ಬನ್ನಿ. ಅಲ್ಲಿ ನೋಡಿ ಹೆಂಗಿಲ್ಲ ಕರ್ಕೊಂಡು ಹೋಗ್ತಾರೆ ಆ ಕಡೆದೆಲ್ಲ. ಇದು ಇದನ್ನ ನೋಡಿದ ಹೋಲೋ ಬ್ರದರ್ಸ್ ಶೇಖ್ ಅಂತ. ಹೋಲೋ ಅಲ್ಲದ ಹೆಲೋ ಅದ, ಹೆಲೋ ಬ್ರದರ್ಸ್ ಶೇಖ್.
ಯಾಕೆ
ನಾವು ಕನ್ನಡಿಗರು, ಹೌದಿಲ್ಲ?
ಫುಲ್ ಎಲ್ಲ ಮರಳಾತು.
ಹ್ಞೂ, ನೀ ಏನ್ರಲ್ಲಿ ಇದನ್ನ ಮಾಡ್ಬೇಕಲ್ಲಿ, ಅದ್ರೊಳಗಲ್ಲೇ ಎಲ್ಲ ಫುಲ್ ತೋರ್ಸ್ಕೊಂಡು ಹೋಗ್ತೀನಿ. ಲಾಸ್ಟ್ ನೋಡು ಆ ಕಡೆ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಆ ಕಡೆ ಲಾಸ್ಟ್ ಆ ಕಡೆ ಬೇಕಾ ನೋಡಲ್ಲಿ, ಇಲ್ಲಿ ನೋಡಿ, ಇಲ್ಲಿ ಈ ಕಡೆ ನೋಡಿ ಸರಿ, ಅಲ್ಲಿ ನೋಡಲ್ಲಿ
ಗಾಗಲ್ಸ್ ತಗೊಂಡ್ ನೋಡ್ತೀನಿ.
ಲಾಸ್ಟ್ ಅಲ್ಲಿ ಮಾಡಕ್
ಅಲ್ಲಿ ನೋಡು,
ಸ್ಟ್ರಾಂಗ್ ವುಮೆನ್,
ಸ್ವಿಮ್ಮಿಂಗ್ ಬರ್ತೈತ ಅವ್ರಿಗೆ.
ಅದು ಸ್ಟ್ರಾಂಗ್ ವುಮೆನ್. ಈ ಕಡೆ ಬಲ್ಲ ನೀ, ಈ ಕಡೆ ಬಂದ್ರೆ ತೆಗಿತೇನೆ. ಭಾಳ ಸ್ಟ್ರಾಂಗ್ ವುಮೆನ್ ಅದ, ಹೌದಿಲ್ಲ? ಮ ಇನ್ನೊಂದು ಹೆಂಗೆ ಜಾಸ್ತಿ ಅಲೆಗಳು ಬಂದ್ರೆ ಮುಂದೆ ಹೋಗಕ್ಕೆ ಆಗಂಗಿಲ್ಲ. ಜಾಲಿ ಬಾಯ್ಸ್ ಅಂತ ನೋಡು, ಹೋಗ್ತೀಯ ಜಾಲಿ ಬಾಯ್ಸ್ ಹೋಗ? ಹಾಂ, ಹೋಗಲ್ಲ ಜಾಲಿ ಬಾಯ್ಸ್, ಮಸ್ತ್ ಕಾಣಿಸ್ತದೆ ಜಾಲಿ ಬಾಯ್ಸ್. ಹಿಂಗೆ ಡಬ್ ಮಕ್ಕೊಂಬಿಡೋದು ಹಂಗೆ. ಹಾಂ, ಫುಲ್ ಟೈಟಾಗಿ ಡಬ್ ಡಬ್ ಮಕ್ಕೊಂಬಿಡೋದು ಹಿಂಗೆ, ಹೌದಿಲ್ಲ?
ಇದೇನು?
ಫುಲ್ ಟೈಟಾಗಿ ಡಬ್ ಮಕ್ಕೊಂಬಿಡೋದು ಎಲ್ಲರೂ.